ವಿಜಯಪುರ ಜಿಲ್ಲೆ ದೇವರಹಿಪ್ಪರಗಿ ಪಟ್ಟಣದಲ್ಲಿ ಇಂದು ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಬೆಳಗಾವಿ ಗಡಿ ಭಾಗದಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ ಕನ್ನಡಿಗರ ಮೇಲೆ ಕನ್ನಡ ಮಾತನಾಡುವ ಸಾರ್ವಜನಿಕರ ಮೇಲೆ ಹಲ್ಲೆ ಮಾಡುವುದು, ಕಪ್ಪು ಮಸಿ ಎರಚುವುದು ಹಾಗೂ ಕರ್ನಾಟಕ ಸಾರಿಗೆ ನೌಕರರ ಮೇಲೆ ಹಲ್ಲೆ, ದೌರ್ಜನ್ಯ ಎಸಗುವುದನ್ನು ತಡೆಗಟ್ಟಬೇಕು. ನಮ್ಮ ಕನ್ನಡದ ಧ್ವಜ ಕಿತ್ತಿ ಎಸೆದು ಅವಮಾನ ಎಸಗುತ್ತಿರುವುದು ಇದು ಪ್ರಜಾಪ್ರಭುತ್ವದ ವಾಕ್ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುತ್ತದೆ. ಆದ್ದರಿಂದ ಕೂಡಲೇ ಇಂತಹ ಕಿಡಿಗೇಡಿಗಳನ್ನು ಕಾನೂನು ರೀತಿ ಬಂಧಿಸಿ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಮಾನಗಳಲ್ಲಿ ನಾವು ರಸ್ತೆಗಿಳಿದು ಉಗ್ರವಾಗಿ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ನಮ್ಮ ಕರ್ನಾಟಕ ಸೇನೆಯ ತಾಲೂಕು ಅಧ್ಯಕ್ಷರಾದ ಹಸನ್ ಸಾಬ್ ನದಾಫ್ ಹಾಗೂ ಪದಾಧಿಕಾರಿಗಳು ತಾಲೂಕು ದಂಡಾಧಿಕಾರಿಗಳಾದ ಪ್ರಕಾಶ್ ಸಿಂದಗಿರವರ ಮುಖಾಂತರ ಮಾನ್ಯ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಸೇನೆಯ ತಾಲೂಕು ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಏನೋ ಎರಡು ಮೂರು ದಿನಗಳಿಂದ ಏನು ಮಹಾರಾಷ್ಟ್ರದಲ್ಲಿ ಕನ್ನಡಿಗರ ಮೇಲೆ ದೌರ್ಜನ್ಯ ಏನು ಎಂ ಎಸ್ ಪುಂಡರು ಮಾಡುತ್ತಿದ್ದಾರೆ. ಆ ಎಂ ಎಸ್ ಪುಂಡರ ವಿರುದ್ಧ ಈಗ ನಾವು ಎಲ್ಲರಿಗೂ ಕನ್ನಡ ಪರ ಸಂಘಟನೆ ಒಕ್ಕೂಟದವರು ಎಲ್ಲರೂ ಸೇರಿ ಇಂದು ಏನು ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಕೊಡ್ತಾ ಇದೀವಿ. ಏನಂದ್ರೆ ಅವರು ಏನು ಕನ್ನಡಿಗರಿಗೆ ಆ, ಅಸಮರ್ಥರಂತ ಏನೋ ತಿಳ್ಕೊಂಡಿದಾರೋ ಏನೋ ಗೊತ್ತಿಲ್ಲ, ನಾವು ಸಮರ್ಥರಾಗಿದ್ದೀವಿ. ಯಾವತ್ತಿಗೂ ನಾವು ಎಂ ಎಸ್ ಪುಂಡರಿಗೆ ಸ- ಸಡ್ಡು ಹೊಡೆದು ನಿಲ್ಲುವ ಪರಿಸ್ಥಿತಿ ಎದುರಾಗಬೇಕಾಗುತ್ತೆ. ಹಾಗಾಗಿ ಇದನ್ನು ತಕ್ಷಣವೇ ಸರ್ಕಾರಗಳು ಎಚ್ಚೆತ್ತುಕೊಂಡು ಆ, ಇದನ್ನು ಇಲ್ಲಿಗೆ ತಡೆ ಹಿಡಿಯಬೇಕೆಂದು ಆಗ್ರಹಿಸುತ್ತೇವೆ.
ಇಂದು ದೇವರಹಿಪ್ಪರಗಿಯಲ್ಲಿ ಪ್ರಗತಿಪರ ಕನ್ನಡ ಸಂಘಟನೆಗಳ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರಣ ಇಷ್ಟೇ, ಮಹಾರಾಷ್ಟ್ರ ಮತ್ತು ಬೆಳಗಾವಿ ಗಡಿ ಭಾಗಗಳಲ್ಲಿ ಎಂ ಎ ಎಸ್ ಮತ್ತು ಮರಾಠಿ ಪುಂಡಗ ಪುಂಡೆ ಪುಂಡರ್ ಪುಂಡರುಗಳು ಇವತ್ತು ಕನ್ನಡ ಮಾತಾಡ್ತಕ್ಕಂಥ ನಮ್ಮ ಕನ್ನಡ ಅಭಿಮಾನಿಗಳಿಗೆ ಮತ್ತು ಕನ್ನಡ ಪರ ಸಂಘಟನೆಯ ಕಾರ್ಯಕರ್ತರ ಮೇಲೆ ಇವತ್ತು ನಿರಂತರವಾಗಿ ಏನು ಮಹಾರಾಷ್ಟ್ರ ಭಾಗದಲ್ಲಿ ಹೋಗಿರ್ತಕ್ಕಂಥ ವೆಹಿಕಲ್ಗಳಾಗಿರ್ಬೋದು, ಸಾರಿಗೆ ವ್ಯವಸ್ಥೆ ಆಗಿರ್ಬೋದು ಮತ್ತು ಕನ್ನಡ ಮಾತಾಡ್ತಕ್ಕಂಥ ಏನು ಸಾರ್ವಜನಿಕರ ಮೇಲೆ ಏನು ಪುಂಡರು ದೌರ್ಜನ್ಯ ಎಸಗಿರ್ತಕ್ಕಂಥದ್ದು ಅದು ಹೇಕೃತ್ಯ ಆಗಿದೆ. ಹೀಗಾಗಿ ಅದನ್ನ ಕೂಡಲೇ ತಡೆಗಟ್ಟಬೇಕಂತೇಳಿ ಎರಡು ಮಹಾರಾಷ್ಟ್ರ ಮತ್ತು ಕರ್ನಾಟಕ ಸರ್ಕಾರಕ್ಕೆ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ.